Praise the lord. ಪ್ರೀತಿಯ ದೇವರ ಜನರೇ, ದೇವರ ವಾಕ್ಯವು ನಮಗೆ ಪ್ರತಿದಿನ ಮತ್ತು ಪ್ರತಿ ಕ್ಷಣವೂ ಕೂಡ ನಿರೀಕ್ಷೆಯಾಗಿದೆ. ಬನ್ನಿ ಹಾಗಾದರೆ ಈ ದಿನದ ಕೃಪೆಯ ವಾಗ್ದಾನವನ್ನು ಧ್ಯಾನಿಸೋಣ. ಇಬ್ರಿಯರಿಗೆ 13:9, ನಾನಾ ವಿಧವಾದ ಅನ್ಯೋಪದೇಶಗಳ ಸೆಳವಿಗೆ ಸಿಕ್ಕಬೇಡಿರಿ, ದೇವರ ಕೃಪೆಯನ್ನು ಆತುಕೊಂಡು ಮನಸ್ಸನ್ನು ದೃಢ ಮಾಡಿಕೊಳ್ಳುವುದು ಉತ್ತಮವೇ. ಪ್ರಿಯ ದೇವಜನರೇ, ಕ್ರಿಸ್ತನಲ್ಲಿ ನೀವೆಲ್ಲರೂ ಕೂಡ ಸುರಕ್ಷಿತವಾಗಿ ಇದ್ದೀರಾ ಎಂಬುದಾಗಿ ನಾನು ನಂಬ್ತೇನೆ. ಪ್ರಿಯರೇ, ನಿಮ್ಮ ಆತ್ಮೀಕ ಜೀವಿತಕ್ಕೆ ನೀವು ಏನು ಕೇಳುತ್ತೀರಿ ಅದು ಬಹಳ ಮುಖ್ಯ. ಲೋಕದಲ್ಲಿ ಅನೇಕ ಶಬ್ದಗಳು, ಕೆಟ್ಟ ಸುದ್ದಿಗಳು ನೀವು ವಾಕ್ಯದ ಮೇಲೆ ನಿರೀಕ್ಷೆ ಇಡದಂತೆ ಮತ್ತು ನಿಮ್ಮ ಕ್ರಿಸ್ತ ನಂಬಿಕೆಯ ವಿರೋಧವಾಗಿ ಶತ್ರು ಯಾವಾಗಲೂ ನಿಮ್ಮ ವಿರುದ್ಧವಾಗಿ ಕೆಲಸ ಮಾಡುತ್ತಿರುತ್ತಾನೆ. ಆದರೆ ದೇವರ ವಾಕ್ಯವನ್ನು ನಾವು ನಮ್ಮ ಆತ್ಮೀಕ ಜೀವಿತಕ್ಕೆ ತುಂಬಬೇಕು ಮತ್ತು ದೇವರ ವಾಕ್ಯವನ್ನು ನಾವು ಅನುಸರಿಸಿ ನಡೆಯುವುದನ್ನು ಕಲಿಯಬೇಕು. ಒಂದು ವೇಳೆ ನಿಮ್ಮ ಆರೋಗ್ಯದ ವಿಷಯವಾಗಿ ಇರಬಹುದು, ದೇವರ ವಾಕ್ಯ ಹೇಳುತ್ತದೆ ನಿನಗೆ ಗುಣವಾಗಿದೆ ಎಂಬುದಾಗಿ. ಆದರೆ ಲೋಕದ ರಿಪೋರ್ಟ್ ಹೇಳುತ್ತದೆ ನಿನಗೆ ರೋಗ ಇದೆ ಎಂಬುದಾಗಿ. ಪ್ರಿಯರೇ, ಆ ಕ್ಷಣದಲ್ಲಿ ನಾವು ಏನು ನಂಬುತ್ತೇವೋ ಅದು ಬಹಳ ಮುಖ್ಯ. ಪ್ರಿಯರೇ, ದೇವರ ವಾಕ್ಯವನ್ನು ನಂಬಿದರೆ ನೀವು ಆರೋಗ್ಯದಲ್ಲಿ ಜೀವಿಸುತ್ತೀರಿ, ಅಥವಾ ಲೋಕದ ರಿಪೋರ್ಟನ್ನು ನಂಬಿದರೆ ನೀವು ರೋಗದಲ್ಲಿಯೇ ಇರಬೇಕಾಗುತ್ತದೆ. ಪ್ರಿಯರೇ, ದೇವರ ಕೃಪೆಯನ್ನು ನಾವು ಆತುಕೊಂಡು ದೇವರ ವಾಕ್ಯವು ನನ್ನ ವಿಷಯವಾಗಿ ಏನು ಹೇಳುತ್ತದೋ ಅದೇ ನಾನಾಗಿದ್ದೇನೆ ಮತ್ತು ಲೋಕದಲ್ಲಿರುವವನಿಗಿಂತ ನನ್ನಲ್ಲಿರುವ ಆತನು ಹೆಚ್ಚಿನವನು ಎಂಬುದಾಗಿ ನೀವು ದೃಢವಾಗಿ ನಂಬಿದರೆ ನಮ್ಮ ತಂದೆಯಾದ ದೇವರು ಯೇಸು ಕ್ರಿಸ್ತನ ಮೂಲಕ ನಮಗೆ ಐಶ್ವರ್ಯ, ಸಮಾಧಾನ, ಆರೋಗ್ಯವನ್ನು ಕೊಡ್ತಾರೆ. God bless you. Amen.